ಬೇಜಾರು ಮಾಡ್ಕೊಂಬಿಡ, ಸುಮ್ಮನಿರಮ್ಮ, ಎಲ್ಲ ಸರೋತದೆ. ಅಲ್ಲ, ಈ ಹಾಳಾದ ಸರೋಜಿ ಸಾವಿತ್ರಿ ಎತ್ತೋಗ್ಬಿಟ್ರು.
ಅಜ್ಜಿ, ಆಗಾಗ ಅಲ್ಲಿ ಮ್ಯಾದ ಮೇಲೆ ಕೂತವ್ರು ನೋಡು.
ಯಾವ ಮಾತ್ಮೇಲೆ?
ಅಗೋ ಮಾವ ಅಲ್ಲಿ.
ಅಯ್ಯ, ನಿಮ್ಮ ಹೊತ್ತೇಳು ಹುಡುಗ ಯಾಕ ಅಲ್ತೂತಾನೆ ಇಬ್ರುನ?
ಲೈ, ಇಳಿರ ಕೆಳಕ, ಇಳಿರ ಇಬ್ರು. ಯಾಕ್ರೆ ಅಲ್ಲಿ ಕೂತಿದ್ದೀರಿ?
ಆ ಚಿಕ್ಕೋನೆ ಹೇಳಿದ್ದು ಮಾವನ್ ಕೇಳಿ ಬಯಸ್ತೀನಿ ಅಂತ, ಅದಕ್ಕೆ ಇಲ್ಲಿ ಕೂತ್ಕೊಂಡ್ರಿ ನಾವು.
ಇರ್ರಿ, ನಿಮ್ಗೆ ಮಾತೀನಿ ರೀ.
ಅಯ್ಯೋ, ನಮ್ಮ ಅಪ್ಪನ ಬಯಲು ಇಲ್ಲಿ ಬರೀ ಕೆಳಕ್ಕೆ ಇಬ್ರುನ.
ಥೂ, ನಿಮ್ಮ ಆಟಗಳು ಉರ್ದೋಗ. ಇಳಿರ ಕೆಳಕ, ಇಳಿರಿ ಕೆಳಕ. ಅಲ್ಲ, ಮದುವೆ ಇನ್ನೆರಡು ದಿನ ಇಕ್ಕೊಂಡು ಮಾತು ಮೇಲೆ ಕೂತಿದ್ರಲ್ಲ, ಅಲ್ಲಿಂದ ಬಿದ್ಕಿದ್ರೆ ನಡುವ ಕೈಯೋ ಕಾಲೋ ಮುರ್ಕೊಂಡ್ರೆ ಯಾರ ಮಾಡೋದು? ಇಳಿರ ಕೆಳಕ, ಮಾನ ಮರ್ಯಾದೆ ಇಲ್ದವ್ರೆ. ಥೂ, ನಿಮ್ಮ ಜನ್ಮಕ್ಕಷ್ಟು ಬೆಂಕಿಕ್ಕ.
ಯಾ ಸರೋಜಿ ಹತ್ತದೆ, ಸಾವಿತ್ರಿ ಹತ್ತದೆ, ಇಳಿತೀರಿಲ್ಲ.
ನೋಡ, ಮಾನವಾಗಿ ಇಳಿದ್ರೆ ಸರಿ, ಇಲ್ಲ ಅಂದ್ರೆ ನನ್ನ ಕೈಯಾಗಿರೋ ಕಲ್ಲಾಗ ಹಾಕಿದೀನಂದ್ರೆ ಮಾವಿನಕಾಯಿ ಉದ್ರದಂಗೆ ಉತ್ರು ಬಿಡ್ಬೇಕು ಪಟ ಪಟ ಅಂತ ಇಬ್ರು.
ಲೇ ಕಿಚ್ಚಣ್ಣ, ಕಲ್ಲಿಡ ಕಲ್ಲಿಡ.
ಇಲ್ಲ ಇರು, ಹಾಕ್ತೀನಿ ಇರು, ಇಬ್ಬರಿಗೂ ಒಂದೇ ಏಟೆ ಬಿದ್ದೋಡ್ಬೇಕು ಕೆಳಕ.
ಏ, ಬಾಯಿ ಮುಚ್ಕೊಂಡಿರೋ, ಕೆಳಕ್ಕೆ ಬಿದ್ದಿದ್ದಾರೋ ಶಿಕೊನೆ. ಇಳಿರೆ, ಇಳಿರೆ ಕೆಳಕ.
ಲೇ ಸರಸ್ವತಿ, ಮಾವನ್ ಕೇಳ್ದೇನೆ ನಮ್ದೇನ್ ತಪ್ಪಿಲ್ಲ ಅಂತ.
ಹೇಳಿದೀನಿ ಕಲ್ಲಿರಿರೋ, ನಿಮ್ದೇನ್ ತಪ್ಪಿಲ್ಲ ಅಂತ. ಹ್ಮ್.
ನಮ್ದೇನ್ ತಪ್ಪಿಲ್ಲಲೇ. ಹ್ಞೂ, ಹೇಳಿದಿ ತಾನೇ?
ಹೇಳಿನಿ ಹೇಳಿನಿ.
ಇವಾಗ ಇಬ್ಬರಿಗೂ ಸರಿಯಾಗಿ ಹಾಕ್ತೀನಿ ನೋಡು.
ಲೇ, ನೀನು ಅಟ್ಟುದಾಗ ಕಲ್ದಿರೀರಾ ಕಲ್ದಿರಿವಾ?
ಏ ನಡೀರಿ, ನಡೀರಿ ಒಳಕ, ಕೆಲ್ಸದ ನಡೀರಿ. ಅಮ್ಮ ಇದಾಯ್ತು ಕೆಲ್ಸಕ ನಡೀರಿ. ಖರ್ಜೂರ್ ಕೈಗೆ ಮಾಡೋಣ. ಸರಸ್ವತಿ, ನೀನು ಒಂದು ಕೈ ಹಾಕಿ ನಡಿಯಮ್ಮ.
ಅಜ್ಜಿ ಚೈತನ್ಯ ಏನ್ ಮಾಡ್ತಾವಳೆ?
ಅದೇನೋ ಮಾಡ್ತಾವಳಮ್ಮ, ಒಳಗ ಹೋಗಿ ನೋಡೋಗು. ಅಲ್ರೆ, ಎಲ್ಲ ಸರಿನೇ, ಈ ಅಂಬೂಜಿ ಎತ್ಕೊಂಡು ಹೋದ್ರೆ ನಂಗೆ ದಿಗ್ಲು ಎತ್ಕೊಂಡ್ಬಿಟ್ಟದೆ. ಎತ್ತೋದ್ಲ ಏನೋ ಇವಳು.
ಅಯ್ಯ, ಅತ್ತ ಅಮೇರಿಕಕ್ಕೆ ಹೋಗಿದ್ದಾಳೆ ಕಲ್ದಿರು ರಾಮ್ ನೀರು ಹತ್ರಕ್ಕ. ಹ್ಞೂ.
ನಡಿಯೇ ನಡಿಯೇ, ಎಲ್ಲ ನಿನ್ನಿಂದನೇ ಆಗೋದು.
ನಡೀತೀರಾ ಒಳಕಿಲ್ಲ, ತಲೆ ಮೇಲೆ ಹಾಕ್ಲಾ?
ಇವನು ಅವನೇ, ಇವನ ಗುಂಡ್ಗಾನ ಕಮ್ಮಿ ಆದನಲ್ಲ.
ಇವಾಗ ಹಾಕ್ತೀನಿ ನೋಡು ತಲೆ ಮೇಲೆ.
ಲೈ ನಡಿ, ಕಲ್ ಬಿಸಾಕ್ ನಡಿ. ನಡಿಯಮ್ಮ, ಒಂದು ಕೈ ಹಾಕಿ ನಡಿಯಮ್ಮ. ಏನೋ ನಂಗೆ ಬಿರಿ ಬಿರಿ ಮಾಡ್ಕೊಳ್ಳೋಣ. ಅರಿಶಿನ ಇಕ್ತಾರಲ್ಲ, ಆವಾಗ ಮುಂದೆ ಇಕ್ಕಕ್ಕ ಒಂದಷ್ಟು ತಂಬಿಟ್ಟು, ಒಂದಷ್ಟು ಚಕ್ಲಿ, ನಿಪ್ಪಟ್ಟು, ಈ ಖರ್ಜೂರ್ಕಾಯಿ ಅವೆಲ್ಲನೂ ಮುಂದೆ ಇಕ್ಕಬೇಕಲ್ಲ ಅರಿಶಿನ ಇಕ್ಕೋ ಹೋಗ ಎಣ್ಗ ಗಂಡ್ಗ. ಅದಕ್ಕೆ ನಡಿಯಮ್ಮ, ಒಂದೊಂದು ಚೂರು ಹಂಗೆ ಮಾಡ್ಕೊಳ್ಳೋಣ.
ಗುಂದಡಮ್ಮ, ನೀನ್ ಬಾಧೆ ಬಿದ್ದು ಎಲ್ಲ ಮಾಡಿಕ್ವಾ. ಇವಳು ಸರೋಜಿ ಎಲ್ಲ ಅವ್ರ ಊರಿಗೆ ಸಾಕಿಸ್ತಾಳೆ, ಅವತ್ತು ಸಾಕ್ಸಿಲ್ಲ.
ಅಯ್ಯ, ಸಾಕ್ಸಿದ್ರೆ ಸಾಕ್ಸ್ತಾಳೆ, ಆಯಮ್ಮನ ಮಗಳಿಗೆ ತಾನೇ. ಯಾರಕ್ಕೆ ಮಾಡ್ತಾ ಇರೋದು ನಾವು? ಆಯಮ್ಮನ ಮಗಳಿಗೆ ಸಾಕ್ಸ್ಲಿ ಬಿಡು, ನಮ್ಗೇನಾಗಬೇಕು?
ಅದೇ ಅದೇ.
ಹೋಗು, ಬಿಸಾಕ್ಬಿಟ್ಟು ಹೋಗು. ತೆಂಗಿನಕಾಯಿಗಳು ಎರಡು ಹೊಡ್ಕೊಡ್ಬೇಕು, ಕೊಬ್ಬರಿ ತುರ್ಕೊಂಬ ಹೋಗು, ಕಲ್ಲು ಬಿಸಾಕ್ಬಿಟ್ಟು ಹೋಗು. ಇವಳು ಅವಳನ್ಗೆ ಹೋಗ, ಅದು ಎತ್ಕೊಳ್ದು ಹೋಗ್ಬಿಟ್ಲ ಏನೋ ಈ ಅಂಬುಜಿ.
ಅತ್ತೆ,
ಏ ಬೇಡ ಬೇಡ ಬೇಡ, ಹೊಟ್ಟೆ ಗಿಟ್ಟೆ ತೆಗೆದ್ಬಿಟ್ಟಾತು. ಹ್ಞೂ, ಹಾಕ್ಬೇಡ ಹಾಕ್ಬೇಡ, ನೀನೇ ಆಡ್ಕೊಚಿನುವ, ನೀನೇ ಆಡ್ಕೋ. ಅಕ್ಕ ಸ್ಕೂಲಿಂದ ಬರೋರ್ಗುನ. ಓ ಜಾನು, ನಿನ್ನೂ ಗ್ಯಾಪ್ ಇಟ್ಕೊಂಡು ನೋಡಮ್ಮ ಇವನು. ಹ್ಞೂ, ಅವ್ನಿಗೆಲ್ಲ ತಿಳ್ತದ, ಗಿಲೀಟ್ ನನ್ನ ಮಗನವನು, ಕಮ್ಮಿ ಆದನಲ್ಲ.
ಇಬ್ರು ಆಟ ಆಡಿದ್ರಾ? ಜಾನ ನೀನು. ನೋಡಮ್ಮ ನಿನ್ ಕೋಣ ಅಂತೆ. ಹೇಳ್ತಾನವನು ಹೇಳ್ತಾನವನ. ಗೀತಾ ಏನದ್ಕೆ ಏನ್ ತಿಂತೀಯಮ್ಮ? ಬಿಸಿ ಬಿಸಿ ಏನೇನು ಮಾಡ್ಕೊಳ್ಳ? ಒಣ ಮಗ್ನೆ ಬಲಾಟ ಆಡ್ತಾ ಇದೆಯಾ? ಅಕ್ಕ ಬಂದ್ಬಿಡ್ತಾಳೆ, ಇಬ್ರು ಜೊತೆಗೆ ಆಡ್ಕೊಂಡಿರಿ. ಏನಂತ ತಿಂತೀಯನಮ್ಮ? ತಿಂತೀಯಾ ಅಂತ ಕೇಳ್ತಾ ಇದೀಯಾ? ಮಾಡಿಕೋಗು ಬಿಸಿ ಬಿಸಿ ತಂಗಳು ತಿನ್ಕೊಡ್ತು. ಅದೇ ಅತ್ತೆ ಏನೇನು ತಿಂತೀಯಾ ಅಂತ ಕೇಳ್ತಾ ಇದ್ದೀನಿ. ಏನು ಬೇಕೋ ಅವಳಿಗೆಲ್ಲ ಬಿಸಿ ಬಿಸಿ ಮಾಡಿಕೋ. ಹ್ಞೂ ಅತ್ತಿಗೆ ಇಲ್ದಿದ್ದ ಬಾಧೆ ಎಲ್ಲ ನೀನು ತಕೊಂಬೇಡ ಆಯ್ತಾ? ಅನ್ನ ಆಯ್ತಾ? ಹ್ಞೂ ಇವಾಗ ಅನ್ನ ಅಷ್ಟು ಕಮ್ಮಿ ಇತ್ತು, ಇನ್ನು ಅವಳು ಮುಕ್ತ ಬಂದ್ರೆ ಕೇಳ್ತಾಳೆ ಅಂತ ಬಿಸಿ ಅನ್ನ ಮಾಡಿ ಬಿಸಿ ಅನ್ನ ಮಾಡಿದ್ಯಲ್ಲ, ಬೆಳಗ್ಗೆ ಸಾಂಬಾರು ಐತಲ್ಲ ಅಷ್ಟೇ ಸಾಕು ನಂಗೆ. ಬಿಸಿ ಅನ್ನ ಸಾರು, ಇನ್ನೇನು ಬೇಡ. ನೀವು ಸುಮ್ಮ ಸುಮ್ಮನೆ ಇಲ್ದಿದ್ದೆಲ್ಲ ರಿಸ್ಕ್ ಕಣಕ್ ಹೋಗ್ಬೇಡ. ನೀವೆಲ್ಲ ಏನು ತಿಂತೀರೋ ಅದನ್ನೇ ನಂಗೂ ಕೊಡ್ರಿ. ಹಂಗಲ್ಲಮ್ಮ, ಬಿಸಿ ಬಿಸಿ ಮಾಡ್ಕೊಂಡು ತಿನ್ಬೇಕಲ್ಲ. ಇವಾಗ ಬಿಸಿ ಅನ್ನ ಮಾಡಿದ್ಯಲ್ಲ ಅತ್ತಿಗೆ, ಅದಕ್ಕೆ ನಾನೇನಾ ಏನ್ ಬೇಡ. ಲೈ ಬಾಯಿ ಮುಚ್ಕೊಂಡಿರ ಅವಳಿಗೆ ಅದಕ್ಕಿನ್ನ ಕೆಲಸ ಏನ? ಬಿಸಿ ಬಿಸಿ ಬೇಕಾಯ್ತು ಮಾಡ್ಕೊಳ್ಳಿ. ಕೇಸರಿ ಬಾತು, ಆಮೇಲೆ ಉಪ್ಪಿಟ್ಟು, ಅದು ಇದು ಬಿಸಿಬೇಳೆ ಬಾತು, ವಾಂಗಿ ಬಾತು ಅದೆಲ್ಲ ಮಾಡ್ಕೊಳ್ಳಿ ಸುಮ್ಮನೆ. ಅಮ್ಮ ನಾನು ಊಟ ಜಾಸ್ತಿ ತಿನ್ನಕ್ಕಾಗಲ್ಲ ನನ್ನ ಕೈಲಿ, ಆಯ್ತಾ? ನೀವೇನು ತಿಂತೀರಾ ಅದನ್ನೇ ನಾನು ತಿಂತೀನಿ. ನೀನು ಇಲ್ದಿದ್ದೆಲ್ಲ ಓವರ್ ಮಾಡಬೇಡ ನೀನು. ಮುಚ್ಚ ಬಾಯಿ ನೀನು, ಮುಂಚೆ ನಂಗಿಲ್ಲೇ ಬದಲಾಗ್ಬಿಟ್ಟಿದ್ಯಾ ನೀನು? ಮುಂಚೆ ಹೆಂಗಿದ್ದ ನೀನು? ಅದೆಲ್ಲ ಕತೆ ಬೇಡ. ಅದಕ್ಕೆ ನೀನು ನಮ್ಮ ಅಮ್ಮನ ಮಾತು ಏನು ಕೇಳಬೇಡ. ಇವಾಗ ಅನ್ನ ಮಾಡಿದ್ಯಲ್ಲ ಅಷ್ಟೇ ಸಾಕು ನಂಗೆ. ಬರ್ತೀನಿ ನಡಿ, ತಿಂತೀನಿ ನಾನು. ನೀನು ನಡಿ. ನಮ್ಮ ಅಮ್ಮನ ಹೇಳ್ತಾಳೆ ಇಷ್ಟುದ್ದಲ್ಲಿ ಇಷ್ಟು, ಅದನ್ನೆಲ್ಲ ತಿನ್ನೋರು ಯಾರು? ಅಯ್ಯೋ ನಮ್ಮ ಅತ್ತೆ ಬರ್ತಾವಳೆ ಅಂಬುಜತ್ತೆ. ಅತ್ತೆ ಅತ್ತೆ ಇದಲ್ಲೇ ಪೆಟ್ಟಿ ಹೊತ್ಕೊಂಬತ್ತಾವಳೆ. ಅದೇನು ಅತ್ತೆ ಅತ್ತೆ ಅಂಬುಜತ್ತೆ ಲೇ ಗೀತೆ, ಏ ಬಾ, ಏನಿದು ಪೆಟ್ಟೆ? ಅಯ್ಯ ನಿಮ್ಮ ವಾಟಿಗಳು ದೋಗ ಹೇಳು. ಏನಮ್ಮ ನೀವು ಇಂಥ ಜನಗಳು? ಯಾಕೆ ಏನಾಯ್ತು? ಏನತ್ತೆ ಇದು ಪೆಟ್ಟಿ? ಸಾಕತ್ಕ ನಿಮ್ಮ ಅಮ್ಮನ ಬಡ್ಸಿತ್ರಂಗಿ. ಹ್ಮ್ ಅದಕ್ಕಮ್ಮ ಹಂಗತ್ತಿಯ? ಅಯ್ಯ ಮುಚ್ಚಮ್ಮ ಬಾಯಿ ನಿಂದಂಗೆ. ಒಡಗ್ಲಿ ಬಾಕ್ಸ್ ಎತ್ಕೊಂಬತ್ತೀನಿ ತಡಿ ಅಂತ ಹೇಳಿದ್ರೆ ಪುರೋ ಅಂತ ಮಗಳನ್ನ ಕರ್ಕೊಂಡೇ ಬಂದ್ಬಿಟ್ಟಲ್ಲ ನೀನು. ಕುಡಿತಾ ಒಡಗ್ಲು, ಕುಡಿತಾ ಒಡಗಿಗ್ಲು. ಒಡಗಿಲ್ ಬಾಕ್ಸ್ ಎತ್ಕೊಂಡು ಈಚೆಗೆ ಬರೋ ಪುಟ್ಗೆ ಮಗಳನ್ನ ಕಾರ ಎಕ್ಸ್ಕೊಂಡು ಕರ್ಕೊಂಬಂದ್ಬಿಟ್ಟಿದ್ಯಲ್ಲ ನೀನು. ಒಡಗ್ಲೇನ್ ಸುಮ್ಮನೆ ಬರ್ತವೆ ಅಂತ ಅನ್ಕೊಂಡಿದ್ಯಾ ಅಕ್ಕಮ್ಮ? ಹಾ ಒಡಗ್ಲೇನ್ ಸುಮ್ಮನೆ ಬರ್ತಾವ? ಕುಡಿತಾ ಒಡಗಿಗ್ಲು. ಹ್ಮ್ ಅಯ್ಯೋ ಅವು ನನ್ನ ಮಗಳಿಗೆ ನೀವು ಕೊಟ್ಟಿರೋ ಒಡವೆ ಅಲ್ಲ, ನಾನು ಭದ್ರವಾಗಿ ಎತ್ತಿಕ್ಕಿದ್ದೀನಿ ಬಿಡು. ಹ್ಞೂ ಮಗುನ ಎತ್ಕೊಂಬತ್ತಾಳಲ್ಲ ಅವಾಗ ಹಾಕಿ ಕಳಿಸ್ತೀನಿ. ಅದೆಲ್ಲ ಕತೆ ಬೇಕಾಗಿಲ್ಲ. ಪೆಟ್ಟಿ ಎತ್ಕೊಂಡು ಊರೂರು ಅಳ್ಕೊಂಡು ನಡ್ಕೊಂಡ್ ಬಂದಿದ್ದೀನಿ. ಏನು ಅಲ್ಲಿಂದ ಇಲ್ಲಿಗೆ ನಡ್ಕೊಂಬಂದ? ಹ್ಞೂ ಮತ್ತೆ ನೀನು ಒಡಗ್ಲಂದ್ರೆ ಸುಮ್ಮನೆನಾ? ಕುಡಿತಾ ಒಡಗ್ಲು, ಕುಡಿತಾ ಒಡಗ್ಲು ಎತ್ಕೊಂಡು ಹೋಗ್ಬೇಕು ನಾನು. ಹಾ ಅಲ್ಲ ನಿಮ್ಮ ಮತ್ತೆ ನೀನು ಅವಳ ಸೊಸೆ ತಾನೇ? ಹ್ಞೂ ಸೊಸೆನೆ. ಅಲ್ಲ ಇರ್ಲಿ, ಬರೀ ಮೈಗೆ ಯಾಕೆ ಹೋಗೋದು ಅಂತ ಒಡಗಿಗೆ ಕೊಟ್ರೆ ಅವಳು ಇವಳು ರೂಪ ತಂದು ಕೊಟ್ಲು, ಇವಳು ಎತ್ಕೊಂಡು ಓಡ್ ಬಂದ್ಬಿಡೋದು ಖಾರ ಕುಲ್ಸ್ಕೊಂಡು ನಿಮ್ಮ ಮತ್ತೆ. ಹ್ಞೂ ಬಡ್ಸಿತ್ರಂಗೆ ಅಂತಿಂತವಳೆಲ್ಲ ನೋಡು ಉದ್ಯೋಗ. ಅಲ್ಲಿಂದ ನಡ್ಕೊಂಡು ತಲೆ ಮೇಲೆ ಪೆಟ್ಟಿಕೊಂಡು ಬಂದವಳೆ ಇವಳು. ಹ್ಞೂ ನಾನು ಒಡವೆ ಇರಲಿ ನನ್ನ ಹತ್ರ ಅಂತ ಇಕ್ಕೊಂಡ್ರೆ ನೋಡು, ಪೆಟ್ಟಿಕೊಂಡೆ ಬಂದ್ಬಿಟ್ಟವಳೆ, ಅದು ನಡ್ಕೊಂಡೇ ಬಂದಂತೆ. ಅಯ್ಯೋ ಭಗವಂತ, ನಾನೆಲ್ಲ ಕಣಮ್ಮ ಇಂಥ ಹೆಂಗ್ಸ್ನ? ಇರ್ಲಿ ಹೋಗಮ್ಮ, ಒಡವಿಗ್ಲು ಯಾರೇನು ಹೊತ್ಕೊಂಡು ಹೋಗಲ್ಲ. ನೀನು ಒಡಗ್ಲು ಒಡಗ್ಲು ಅನ್ಕೊಂಡ್ ಬಂದ್ಬಿಟ್ಟಿದ್ಯಾ? ಓಹ್, ನೀನು ಒಡಗ್ಲ ನೀನು ಒಡಗ್ಲನ್ನ ಯಾರು ತಿಂದಾರ? ಎತ್ಕೊಂಡು ಹೋಗು. ಪೆಟ್ಟಿ ಎತ್ಕೊಂಡೆ ಬಂದವಳು ತಡಿ ಊರಿಂದ ನಡ್ಕೊಂಡು. ಹ್ಞೂ ನೋಡಿ ಅಕ್ಕಮ್ಮ, ಅದೆಲ್ಲ ಕತೆ ಬೇಕಾಗಿಲ್ಲ. ಅವು ನಾವು ಒಡಗ್ಲು ಅಷ್ಟೇ.
ನಿನ್ನ ಮಗಳು ನಮ್ಮ ಮನೆಗೆ ಬಂದಾಗ ಕೊಡ್ತೀರಿ, ಹಾಕೊಬೇಕು, ಹಂಗೆ ಬಿಚ್ಚಬೇಕು, ಕೊಡ್ಬೇಕು ನಮ್ಮ ಕೈಗ. ನಮ್ಮ ಮನೆಗೆ ಹಿಂಗಿರೋದು, ಅವರೇ ಕೊಡೋದಲ್ಲ. ನಮ್ಮ ಯಜಮಾನ ಹಬ್ಬಗಳು ಮದುವೆಗಳು ಕಾರ್ಯಗಳು ಬಂದಾಗ ಒಡವೆ ಕೊಡ್ತಾನೆ, ತಿರ್ಗಿ ಹಂಗೆ ತೆಗೆದು ಕೊಟ್ಬಿಡ್ಬೇಕು, ಹಂಗೆ ಭದ್ರವಾಗಿರ್ತಾನೆ. ಏನು ಅವ್ರ ಹತ್ರ ಇಟ್ಕೊಳ ಕಾನೂನು ಇಲ್ಲ ನಮ್ಮ ಮನೆಗ. ಕುಡಿತ ಒಡಗ್ಲು ಅತ್ತೆ ಎಲ್ಲೂ ಹೋಗಿಲ್ಲ, ಅವೇ ಬಾತೆ ಕೊಡ್ತಾಳೆ ಬಾ, ಎತ್ಕೊಂಡು ಹೋಗಿ ಅಂತೆ. ಅಲ್ಲೆಲ್ಲ ನಿಮ್ಮ ಅಮ್ಮನ್ಕಂತೂ ತಿಳಿಯಲ್ಲ ನಮ್ಮ ಮನೆಗೆ ಹೆಂಗೆ ಏನು ಅಂತ, ನೀನೇ ಹೇಳದ್ ಬೇಡನೆ. ಅಯ್ಯೋ ನಮ್ಮ ಯಜಮಾನ್ ಕೈಲಿ ಕಳ್ಸೋಣ ಅಂತ ನಾನು ಅನ್ಕೊಂಡೆ, ಅಷ್ಟೊತ್ತಿಗೆ ಅಪ್ಪನು ಹೊರಟ್ಬಿಟ್ನು. ತಿರ್ಗಿ ಬಂದಾಗ ಕಟ್ ಕಳ್ಸೋಣ ಅಂತ ಅಂದ್ಬಿಟ್ಟು ನಮ್ಮ ಅಮ್ಮನ ಎತ್ತಿಕ್ಕಿದ್ಲು. ನೋಡ ಫಸ್ಟ್ ಒಳಗೆ ಕೊಡು, ನಾನು ಊರು ಸೇರ್ಬೇಕು. ಏ, ಇರ್ಲಿ ಬಾ ಅತ್ತೆ ಹೋಗಿ ಅಂತೆ. ಅತ್ತೆ ಇರ್ಲಿ ಬಾ, ಇವಾಗ ಇಷ್ಟೊತ್ತಾಗೋಗ್ಬಿಟ್ಟದೆ, ಬೆಳಗ್ಗೆನೆ ಹೋಗಿ ಅಂತ ಬಾ. ನಮ್ಮ ಅಣ್ಣ ಗಾಡಿನಾಗ ಬಿಟ್ಬಿಟ್ಟು ಬರ್ತಾನೆ, ನಡ್ಕೊಂಡು ಹೋಗೋಬಿಟ್ಕೆ ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ಆಗ್ತದೆ. ಯಾರೋ ಕಳ್ರೋ ಕಾಕ್ರಿ ಇಟ್ಕೊಂಡ್ರೆ ಅವಾಗ ಏನು ಮಾಡ್ತೀಯಾ? ಹಾ ನಾನು ಫೋನ್ ಮಾಡ್ತೀನಿ ಬಾ, ಮನೆಗೆ ಫೋನ್ ಮಾಡ್ತೀನಿ ಬಾ. ಏ ನನ್ನ ಮನೆಗೆ ಹೇಳ್ಬಿಟ್ಟು ಬಂದಿಲ್ಲೇ, ಅದಕ್ಕೆ ನಾನು ಫೋನ್ ಮಾಡಿ ಹೇಳ್ತೀನಿ ಬಾ, ಬೆಳಗ್ಗೆ ನನ್ನ ಮನೆ ಬಿಟ್ಬಿಟ್ಟು ಬರ್ತಾನೆ ಬಾ. ಅಮ್ಮ ನಡೆದು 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 ನನಗೆ ಕಾಲುಗಳೇ ಬಿಟ್ಟೋದು ಹೋಗತ್ತ. ಅಯ್ಯೋ ಯಾವ್ದನ ಗಾಡಿನಾಗನ ಬರೋದಲ್ಲೇ ನಮ್ಮ, ನಡ್ಕೊಂಡ್ ಬಂದಿದ್ದೀನಿ ಅಂತ ಹೇಳ್ತಾ ಇದೆಯಲ್ಲ. ಅಯ್ಯ ಇನ್ನೇನ್ ಮಾಡೋದು, ಇವರು ಕಾರ್ ನಿಲ್ಲಿಸ್ತಾರೆ ಅನ್ಬಿಟ್ಟು ಹಿಂದೆನೆ ಲೇ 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 ಅನ್ಕೊಂಡ್ ಬರ್ತಾನೆ ಇದ್ದೀನಿ, ಕಾರ್ ಮುಂದಕ್ಕೆ ಬಂದೇ ಬಿಡ್ತು ಹೋಗು. ನಿಮ್ಮ ಅತ್ತೆ ಅವಳಲ್ಲ ಇಷ್ಟಕ್ಕೂ ಹ್ಞೂ ಬಂತು ಹಾಕಿತ್ತೆ. ಓ ಬಂದಿದ್ಯಾ, ಒಡವೆ ಈಸ್ಕಂತೀಯಾ, ಓದ್ತಾ ಇರು, ಬ್ಯಾಗ್ ಬಂದಾಗ ಮಾತಾಡ್ಬೇಡ ನೀನು. ಇದೇನೆ ನಿನ್ ಕತ್ತಾಗ ಸಿಕ್ಕದೊಂದ್ ಸರ ಅದೇ, ಕತ್ತಕ್ಕೇನು ಕೊಟ್ಟಿಲ್ಲ ಏನು ಇವಳ? ಹಾಂ ಅವ್ರ ಅಪ್ಪನ ಮನೆಯಿಂದ ಹೊತ್ಕೊಂಬಂದವಳು ಕಟ್ಟುಗಳು ಕಟ್ಟುಗಳು ಮಾಡಿಸಿ ಅಯ್ಯಮ್ಮನ್ ಕೀಳಾಕ್ತೀನಿ. ನಿನ್ನ ಮಗಳು ಎಷ್ಟೆಷ್ಟು ಹೊತ್ಕೊಂಬಂದಿದ್ಲು? ಹಾಂ ನನ್ನ ಮಗಳು ಕತ್ತಕ್ ಸರ ಇಲ್ಲಿಂದ ಹಾಕೊಂಬಂದಿದ್ಲಲ್ಲ, ಅದೊಂದು ಬಿಟ್ರೆ ಇನ್ಯಾವುದೂ ಇಲ್ಲ. ಅಪ್ರೂಪ ಸಿಕ್ಕಿದ್ದೀರಮ್ಮ, ಕೂತ್ಕೊಂಡಮ್ಮ ಕಷ್ಟ ಸುಖ ಮಾತಾಡೋದು ಬಿಟ್ಬಿಟ್ಟು ಏನ್ರ ಅಮ್ಮ ನಿಮ್ಮಿಬ್ರು ಹಾವು ಮುಂಚೆ ಕಿತ್ಲಾಡ ಕಿತ್ಲಾಡ್ತಾ ಇದ್ದೀರಿ? ಮಾವು ನಿಂಕಿದ್ರೆ ಸರಿ ಇಲ್ಲಮ್ಮ, ಮನೆ ಬಾಗಿಲಿಗೆ ಬಂದವಳೆ ನಮ್ಮ ಮತ್ತೆ ಮಾತಾಡಿಸ್ತೀರಾ ನೀನೇನಮ್ಮ? ಏ ಅದೆಲ್ಲ ಕತೆ ಬೇಡ, ನಂಗೆ ಒಡವೆ ಕೊಡೆ. ಯಾಳು ಗೀತೆ? ಮಾವು ಒಡವೆ ಕೊಡ್ತಾಳೆ ಬಾ ಗೀತಾ, ನಿನ್ ಬಾ ಒಳಕ್ ಬಾ, ನಡಿ, ಕತ್ಲಾಟ ಬಂತು ಇಷ್ಟೊತ್ತಿನಾಗ ಹೋಗ್ಬೇಡ, ಬಾತೆ ಒಳಕ ಬಾ, ಬೆಳಗ್ಗೆನೆ ಹೋಗಿ ಅಂತ ಬಾ. ಹೇಳೋಕ ನಡಿ ಒಳಕ. ಹ್ಞೂ ನಡಿಯತ್ತೆ, ಹೇಳದ್ ಮತ್ತೆ ಕೇಳತ್ತೆ, ಹೇಳೋಣ ಬಿಡು. ಹ್ಞೂ ಬಸ್ರಂಚು ಕೇಳ್ತಾ ಇದೀಯ ಅಂತ ಇವತ್ತಿರ್ತೀನಿ, ನಾ ಮತ್ತೆ ಮಾತಾಡ್ತಾಳೆ ಅಷ್ಟೇ, ಬಂಗಾರ ನಮ್ಮ ಅತ್ತೆ. ಬಾಮ್ಮ ಒಳಕ ಬಾ, ಕಾಪಿ ಮಾಡ್ಕೊಡ್ತೀನಿ ಬಾ. ನಡಿಯಮ್ಮ, ಎಲ್ಲ ನೋಡ್ಕೊಂಡು ಅಲ್ಲಿಂದ ನಡ್ಕೊಂಬಂದಿದ್ದಕ್ಕೆ ಕಾಲುಗಳೆಲ್ಲ ನೋಯ್ತವೆ. ಬಾ ನೀನು ಸೋಫಾ ಮೇಲೆ ಕೂತ್ಕೊ ಬಾ, ನಾನು ಕಾಲಿಸ್ತೀನಿ. ಅಯ್ಯೋ ಬೇಡ ನನ್ನ ತಾಯಿ ಅಮ್ಮ, ನಿನ್ ಮಾತೇ ಸಾಕು ನಂಕ ಸಾಕು. ಬಸರಂಗ್ಸ್ ಕೈಲಿ ಕಾಲಿಸ್ಕೊಂಡ್ರೆ ದೇವ್ರ ಮೆಚ್ತಾನ? ಸಾಧ್ಯವಿಲ್ಲ ಇವಳು, ಹೆಂಗ್ ಮಾತಾಡ್ತಾಳೆ ನೋಡು. ನನ್ನ ಮಗಳು ಮುಂಚಿನಂಗಿಲ್ಲ ಬಿಡು. ಏನ್ ಪರವಾಗಿಲ್ಲ ಬಾ, ಅಷ್ಟು ದೂರಿಂದ ನಡ್ಕೊಂಬಂದಿದ್ಯಾ, ನೀನ್ ಕಾಫಿ ಕುಡಿತಾ ಇರುವ, ನಾನು ಕಾಲಿಸ್ತೀನಿ ಬಾ. ನೋಡ್ದೇನಮ್ಮ ಎಂತ ಸೊಸೆನ್ ಪಟ್ಟಿದ್ಯಾ, ನಮ್ಮ ಮನೆಗಿನ ಸೊಸೆಗೆಲ್ಲ ಹಂಗೆ. ನಡಿಯಮ್ಮ ಒಳಕ ಎಲ್ಲ ನೋಡ್ಕೊಂಡೆ. ಅದಕ್ಕೆ ನಡಿಯಕ್ಕೆ ಕಾಫಿ ನಡತ್ಗೆ.
ಅಂಗಡಿ ನಿನ್ನ ಅತ್ತೆ ದೋಡಿಂದ ದೋಡಿಂದ ದೋಡಿಂದ.
ಒಳ್ಳೆ ನೋಡ್ಲೆ ಕ್ಯಾರೆ ಮಾಡಿಲ್ಲ ನನ್ನನ್ನ. ಮತ್ತೆ ಅವಳೆ ಗೀತೆ ಬೋಲಾದೋಳ. ಅಲ್ಲ ಮಲ್ಕಂದ್ರೆ ಎಷ್ಟೊತ್ತಂತ ಕೂತ್ಕಂತೀಯ, ಬೆನ್ನು ನೋವಲ್ಲೇನೆ ಅಮ್ಮ? ಹೊಸ ಜಾಗ ಅಂತನೋ ಏನೋ, ನಿದ್ದೆನೇ ಬರ್ತಾ ಇಲ್ಲ ನಂಕ. ಅಯ್ಯ ಒಳ್ಳೆ ಹುಡುಗಿ ನೀನು. ರಘು ಮಾತಾಡ್ಸಿದ್ ನೀನು? ಇಲ್ಲಮ್ಮ, ನಗುದ್ನ ಅಷ್ಟೇ. ಅದೇನೋ ಕಿತ್ಲಾಡ್ಕೊಂಡ್ ಬಂದವ್ರಂತಮ್ಮ, ಅದೇನು ಕತೆನೋ ಏನೋ. ಅಣ್ಣು ಈ ನಡುವೆ ಸರಿ ಇಲ್ಲ ತಗಮ್ಮ, ಸರಿ ಇಲ್ಲ ತಗೋ, ಒಂಥರ ಮಾತಾಡ್ತಾನೆ. ಅದೇನೋ ನಿಜ ಬಿಡು. ಯಾಕೆ? ಅಯ್ಯೋ ನಾವು ಓದೋವಾಗ ಅಣ್ಣು ಅದು ಇದು ತಗೊಡ್ತಾ ಇದ್ನೋ, ಇವಾಗ ಎತ್ತಾಗ್ತಾನಮ್ಮ. ನೀನು ಒಂದು ದಿವಸನಾದರೂ ಸಂಬಳ ಬಂದಾಗ ತಗೋಣ ಅಂತ ಒಂದು ಐದು ಸಾವಿರ ಹತ್ತು ಸಾವಿರ ಏನಾರು ಕೊಟ್ಟಿದ್ಯಾ ಅಂತ ಕೇಳ್ತಾನಮ್ಮ. ಅಯ್ಯೋ ಅವನು ಬಾಯ್ಕ ಮುನ್ನಾಕ ಇದೆಂತತ್ತೆ, ಅಣ್ಣ ತಂಗಿ ಕೈ ಇರೋಳಗ್ದಾಗ ಸಹಾಯ ಮಾಡಬೇಕು, ಸಹಾಯ ಮಾಡಿರೋದನ್ನೇ ಎತ್ತಾಕ್ತಾನೆ. ನಮ್ಮ ಒಂದೊಂದ್ಸತಿ ಹಂಗೆ ಮಾತಾಡ್ಬಿಡ್ತಾನೆ, ನಂಗೆ ಮನ್ಸಿಗೆ ಬೇಜಾರಾಗ್ಬಿಡ್ತದೆ. ಈ ಸತಿ ಸಂಬಳ ಬಂದಾಗ ಕೊಟ್ಬಿಡ್ಬೇಕಮ್ಮ ಅನ್ನಕ್ಕೆ. ಅವನೊಂದು ಋಣ ನನಗೆ ಬೇಕಾಗಿಲ್ಲ. ಮುಚ್ಚೆ ಬಾಯಿ ಸಾಕು, ಮುಚ್ಚು ಬಾಯಿ ಸಾಕು. ಓಹೋ, ಯಾವ ಧರ್ಮ ಕೊಟ್ಟಾನೋ ಪಾಪ ಅಯ್ಯಪ್ಪನ. ಏನು ಸೆಕೆಂಡ್ ಸುತ್ತಿ ಸಂಪಾದನೆ ಮಾಡ್ಕೊಂಬಂದವನೇ, ಬಾಯಿ ಮುಚ್ಚು, ಯಾವುದು ಕೊಡಬೇಡ ನೀನು. ಅವ್ನು ಕೇಳಿದ್ರೆ ಕೇಳ್ತಾನೆ. ನಮ್ಮಿಂದ ಯಾಕಮ್ಮ ಒಬ್ರು ಮನ್ಸಿಗೆ ಬೇಜಾರು? ನಾವು ಅಷ್ಟು ಕೊಟ್ರಿ ಇಟ್ಕೊ ಇಷ್ಟು ಕೊಟ್ರಿ ಅಂತ ಯಾಕೆ ಮಾತಾಡ್ಬೇಕು? ನೋಡ, ನೀನು ಕೊಡೋದು ಬೇಡ, ಅವ್ನು ಇಸ್ಕೊಳೋದು ಬೇಡ, ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಈ ಟೈಮಾಗ ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡ, ಆರಾಮಾಗಿರು. ಇವ್ನು ಬಾನು ಬರ ಇಲ್ಲ ನೋಡು. ಅವ್ನು ಅವ್ರ ಅಜ್ಜಿ ಹತ್ರ ಮಲ್ಕೊಳೋದೆಲ್ಲ ಮಲ್ಕೊಂಬಿಟ್ಟಿರ್ತಾನೆ ಬಿಡು, ಬೆಳಗ್ಗೆ ಬರ್ತಾನೆ.
ಅಜ್ಜಿ ಅಜ್ಜಿ ಯಾಕೆ ಬರ ಇಲ್ಲಿ ಇಷ್ಟೊತ್ತಿಗೇನೆ ಬಂದಿರೋದು? ಅತ್ತೆ ಊಟ ಆಯ್ತಾ?
ಹ್ಞೂ ಆಯ್ತಮ್ಮ ಕರುಣೆ, ನಿಂದಾಯ್ತೇನೆ?
ಹ್ಞೂ ಅತ್ತೆ ಆಯ್ತು. ಅಜ್ಜಿ ಪಪ್ಪ ಎಲ್ಲಿ ಮಲ್ಕೊಂಡವ್ರೆ? ಆಗ ಮಾರು ಮಗ ಮಲ್ಕೊಂಡವ್ನೆ. ಯಾಕೆ ಏನೋ ಕಿತ್ಲಾಡಿದ್ರಂತೆ, ಯಾಕೆ ಏನಾಯ್ತು? ಹೇಳ್ತೀನಿ ಇರು, ನಾನು ಒಂದು ನಿಮಿಷ ಬಂದೇ ಇರು. ಯಾರು ಮಗ ಮಲ್ಕೊಂಡಿರೋದು? ಅಗಳೆ ಅಗಳೆ ಇಲ್ಲೇ ಈ ಬಾಕ್ಲಾಗೆ, ಬಾಕ್ಲು ಮುಂದಕ್ಕೆ ಮುಚ್ಚ ನೋಡು. ಸರಿ ಬಂದೇ ಇರು.
ಮುಂದುವರಿಯುವುದು.